ಉತ್ತರ ಭಾರತದಲ್ಲಿ ಸೂರದಾಸ ಅಂತ ಒಬ್ಬ ದೊಡ್ಡ ಸಂತಾಗಿ ಹೋಗಿದ್ದ. ಅವನಿಗೆ ಕಣ್ಣ ಕಾಣ್ತಿದ್ದಿಲ್ಲ, ಭಾಳ ಸುಂದರವಾಗಿ ಭಜನೆ ಮಾಡ್ತಿದ್ದ. ಎಲ್ಲಾದರೂ ಬೆಳತನ ಭಜನೆ ಮಾಡಿದ್ರೆ ಅವನು ಕರ್ಕೊಂಡು ಹೋಗ್ತಿದ್ರು. ಭಜನೆ ಮಾಡಿದ ಮಾಡಿದ ಭಜನೆ ಕುಂತರು ಎಲ್ಲರೂ ಹೋಗಿಬಿಟ್ರು. ಆದರೆ ಸೂರದಾಸ್ ಒಬ್ಬನೇ ಉಳಿದಿದ್ದ. ಅವನು ಕರ್ಕೊಂಡು ಹೋಗೋರೇ ಯಾರೂ ಇಲ್ಲ. ಯಾರು ಕರ್ಕೊಂಡು ಹೋಗದಿದ್ರೆ ಅವನಿಗೆ ಹೋಗ್ಲಿಕ್ಕಾಗಂಗಿಲ್ಲ. ಇವನ ಅಸಹಾಯಕ ಸ್ಥಿತಿಯನ್ನು ಕಂಡು ಕೃಷ್ಣ ಪರಮಾತ್ಮ ಒಬ್ಬ ವೃದ್ಧ ಮನುಷ್ಯನ ವೇಷದಲ್ಲಿ ಬರ್ತಾನೆ. ಬಂದು ಅವನು ಕೂಡ ಮಾತಾಡ್ತಾನೆ, ಏನಪ್ಪ ಅಜ್ಜ, ನೀ ಒಬ್ಬನೇ ಕುಂತಿಯಲ್ಲ, ನಿನ್ನ ಯಾರು ಕರ್ಕೊಂಬಂದಿದ್ರು? ಕರ್ಕೊಂಬಂದವರೆಲ್ಲ ಬಿಟ್ಟು ಹೋಗಿದ್ದಾರೆ, ನನಗೆ ಹೋಗ್ಲಿಕ್ಕೆ ಯಾರಲ್ಲಪ್ಪ, ನೀನು ನನ್ನ ಒಯ್ದ ಮನೆ ಮುಟ್ಟಿಸು ಅಂತಂದಾಗ ಅವೇನು ಮಾಡ್ದ, ತನ್ನ ಕೈ ಇರ್ತಕ್ಕ ಒಂದು ಕೋಲಿತ್ತಲ್ಲ, ಕೋಲಿನ ಒಂದು ತುದಿಯನ್ನು ಸೂರದಾಸನ ಕೈ ಕೊಟ್ಟ, ಇನ್ನೊಂದು ತುದಿ ತಾಯಿ ಹಿಡ್ಕೊಂಡು ಕರ್ಕೊಂಡು ಹೊರಟ. ಈ ಕಣ್ಣಿಲ್ಲಾರ್ದವರಿಗೆ ಸ್ಪರ್ಶ ಜ್ಞಾನ ಭಾಳ ವಿಶೇಷ ಇರ್ತದೆ. ಕಣ್ಣಿದ್ದವ್ರು ನಿಮ್ಮ ಬಟ್ಟೆ ಗುರ್ತು ಹಿಡಿತಿಲ್ಲ, ಅವ್ರು ಬರೀ ಮುಟ್ಟೆಗೆ ಗುರ್ತು ಹಿಡಿತಿರ್ತಾರೆ ಅವ್ರು. ಆ ಬಡಗಿ ಒಂದು ಮೂಲೆಯನ್ನು ಕೃಷ್ಣ ಹಿಡ್ಕೊಂಡಿದ್ದ, ಇನ್ನೊಂದು ಮೂಲೆಯನ್ನು ಇವ ಹಿಡ್ಕೊಂಡಿದ್ದಲ್ಲ. ಆ ಕೃಷ್ಣ ಹಿಡ್ಕೊಂಡಿರ್ತಕ್ಕಂಥ ಬಡಗಿಯ ಸ್ಪರ್ಶ ಆದಾಗ ಇವನಿಗೊಂದು ವಿಲಕ್ಷಣವಾಗಿರ್ತಕ್ಕಂಥ ಅನುಭೂತಿ ಆಯ್ತು. ಈ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ಗುರುತಾಯ್ತು ಅವ. ಅವಾಗ ಅವ ಏನು ಮಾಡ್ದ, ಹಗರ್ಕ ಬಡಿಗೆ ಹಿಡ್ಕೊಂಡು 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 ಹಿಡ್ಕೊಂತ ಮುಂದೆ ಹೋಗಿ ಆ ಕೃಷ್ಣನ ಕೈ ಹಿಡ್ಕೊಂಡ್ಬಿಟ್ಟ. ಕೃಷ್ಣಂದ, ಏನು ಇವನ ಕೈ ಸಿಕ್ಕಪ್ಪ, ಇವನು ಬಿಡಂಗಿಲ್ಲ ನನಗೆ, ಇವ ಸಿಗಲಾರ್ದ ಸಿಕ್ಕಿನ ಕೈ ಬಿಡಂಗಿಲ್ಲ, ಹೇಗಾದ್ರೂ ಮಾಡಿ ಇವನ ಕೈ ಬಿಡಿಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಕೃಷ್ಣ ಅದ್ರ ಕೈ ಜಾಡಿಸಿ ಜಾಡಿಸಿ ಕಡೆಗೆ ಕೊಸರ್ಕೊಂಡು ಮುಂದೆ ಹೋಗ್ಬಿಟ್ಟ. ಅವಾಗ ಸೂರದಾಸನಿಗೆ ಗುರುತಾಯ್ತು, ಈ ವ್ಯಕ್ತಿ ಬೇರೆ ಯಾರಲ್ಲ, ಭಗವಂತನೇ ಬಂದಿದ್ದ ಅಂತಕ್ಕಂಥ ಗುರುತಾಗಿ ಅವಾಗೊಂದು ಮಾತು ಹೇಳ್ತಾನೆ, ಹಸ್ತ ಮುತ್ಕ್ಷಿಪ್ಯ ಯಾತೋಸಿ, ನನ್ನ ಕೈ ಕೊಸರ್ಕೊಂಡು ಹೋದಲ್ಲ, ಇದರಿಂದ ನೀ ನನಕ್ಕಿಂತಲೂ ಭಾಳ ಬಲಶಾಲಿ ಅಂತ ಅರ್ಥ ಮಾಡಿಕೊಂಡಿದ್ದೀಯ, ಅತ್ಯಂತ ಪೌರುಷಶಾಲಿ ಅಂತ ಅರ್ಥ ಮಾಡಿಕೊಂಡಿದ್ದೀಯಲ್ಲ, ನನ್ನ ಕೈ ಕೊಸರ್ಕೊಂಡು ಹೋಗಿದ್ರಿಂದ ನೀನು ದೊಡ್ಡ ಬಲಶಾಲಿ ಆಗಂಗಿಲ್ಲ, ನನ್ನ ಮನಸ್ಸಿನಿಂದ ಕೊಸರ್ಕೊಂಡು ಹೋದ್ರೆ ಅವಾಗ ನೀನು ಸರಿಯಾದ ಬಲಶಾಲಿ ಅಂತ ಕರಿತೀನಿ ಅಂತಂದವ.
ನನ್ನ ಮನಸ್ಸು ಬಿಟ್ಟು ಹೋದೆ ಅಂದ್ರೆ ನೀನು ಬಲಶಾಲಿ. ಭಗವಂತನ ನಾಚಿಕೆ ಇದೆ, ಅಯ್ಯೋ ಇವನ್ ಮನಸ್ಸಿನಿಂದ ಹೋಗ್ಲಿಕ್ಕೆ ಆಗೋದಲ್ಲಪ್ಪ ಅಂತ ತಿಳ್ಕೊಂಡು ಹೊಳ್ಳಿ ಬಂದು ಕರ್ಕೊಂಡೋಗಿ ಮನೆ ಮುಟ್ಟಿಸಿ, ಸೂರದಾಸ ಇಷ್ಟು ಸುಂದರವಾದನೆ ಭಜನೆ ಮಾಡ್ತಾ ಇದೀಯಾ, ನಾನು ಏನೂ ನಿನಗೆ ಕೇಳೇ ಇಲ್ಲ, ನಿನಗೇನು ಬೇಕು ಕೇಳು ಅಂತಂತಾನ. ಅವಂತಾನ, ಭಗವಂತ ಎಲ್ಲರಿಗೂ ಕಣ್ಣು ಕೊಟ್ಟಿದ್ದಿ, ಆ ಕಣ್ಣಿಂದ ಎಲ್ಲರೂ ನಿನ್ನ ನೋಡಿ ಆನಂದ ಪಡ್ತಾರೆ, ನಾನೇನು ನೋಡಲಿಕ್ಕೆ ಸಾಧ್ಯ ಆಗಿಲ್ಲ, ಅದಕ್ಕೆ ನಾನು ನೋಡ್ಲಿಕ್ಕೆ ಕಣ್ಣು ಕೊಟ್ಟರೆ ಚೆನ್ನಾಗಿರ್ತೈತೆ ಅಂದ್ಕೂಡಲೇ ಅವನ ಮುಖದ ಮೇಲೆ ಕೈ ಎಳೆದ ಕಣ್ಣು ಬಂದು ಅಂತ. ಕಣ್ಣು ತುಂಬ ಕೃಷ್ಣನ್ ನೋಡಿದ. ಮತ್ತು ಭಗವಂತನ ಹೇಳ, ಮೊದಲು ಹೆಂಗೆ ಕೂಡಿದ ಹಂಗೆ ಕೂಡು ಮಾಡಪ್ಪ ಅಂದ. ಯಾಕೋ ಅಂತ ಕೇಳಿದ್ರೆ, ನಿನ್ನನ್ನು ನೋಡಿದ ಕಣ್ಣಿಂದ ಇನ್ನೊಂದು ಏನು ನೋಡೋದು ಬೇಡ ಅಂತ ತಿಳ್ಕೊಳ್ಳೇನು ಅಂತ. ಹಾಗೆ ಭಗವಂತ ಮನಸ್ಸನ್ನು ಯಾಕೆ ಕೊಟ್ಟಾನ ಅಂತ ಕೇಳಿದರೆ, ಅತ್ಯಂತ ದೂರದ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥದ್ದನ್ನು ನೋಡುವಂಥ ಸಾಮರ್ಥ್ಯ ಮನಸ್ಸಿಗಿದೆ. ಎಲ್ಲಿ ವಾಣಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿ ದೇಹ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿ ಶುದ್ಧವಾದ ಮನಸ್ಸು ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳ್ಕೊಂಡು ಕಾಯ ವಾಚ ಮನಸ ತ್ರಿಕರಣಗಳ ಪೂರಕ ನಾವು ಮಾಡ್ತಕ್ಕಂಥ ಭಕ್ತಿ ಏನದಲ್ಲ, ಇದು ನಮ್ಮ ಮುಕ್ತಿಗೆ ಸಾಧನವಾಗುತ್ತನ್ನುವಂಥ ಮಾತನ್ನು ಸ್ವಾಮೀಜಿಯವರು ಬಹಳ ಸುಂದರವಾಗಿ ಹೇಳಿದ್ದಾರೆ. ಮಲೆ ಶಾಂತಮುನಿ ಸ್ವಾಮೀಜಿಯವರು ಈ ಭಕ್ತ ಮಾರ್ಗ ಕ್ರಿಯಾಚಾರ್ಯ ಸ್ಥಳವನ್ನು ಹಿಂದೂ ನೀವೆಲ್ಲ ಕೇಳಿದಿರಿ, ಈಗ ಮತ್ತೆ ಕೇಳ್ಸಾಕ ಹಚ್ಚಾರಪ್ಪ ಅಂದ್ರೆ ಮತ್ತೆ ರಿವೈಸ್ ಮಾಡ್ದಂಗೆ ಮತ್ತೊಮ್ಮೆ ನಿಮಗೆ ಕೇಳಿ ಅನುಭವ ಮಾಡ್ಕೊಂತ ದೃಷ್ಟಿಯಿಂದ ಹಚ್ಚಿದ್ದಾರೆ. ಇವತ್ತಿನ ಕಾರ್ಯಕ್ರಮದೊಳಗೆ ಒಂದು ಸುಂದರವಾಗಿರ್ತಕ್ಕಂಥ ತ್ರಿವಿಧ ಲಿಂಗಾಷ್ಟಕದ ಉದ್ಘಾಟನೆ ಆಯಿತು. ಸಾಮಾನ್ಯವಾಗಿ ನಾವೆಲ್ಲ ಲಿಂಗಾಷ್ಟಕ ಅಂತ ತಕೊಂಡು ಹಾಡ್ತಿರ್ತೀವಿ. ಈ ಆಂಧ್ರ ಪ್ರದೇಶದಲ್ಲಿ ಒಬ್ಬರು ಬಹಳ ದೊಡ್ಡ ಕವಿಗಳಾಗಿ ಹೋಗಿದ್ದಾರೆ. ಅವರು ತ್ರಿವಿಧ ಲಿಂಗಾಷ್ಟಕ ಅಂತ ತಿಳ್ಕೊಂಡು ಬರೆದಿದ್ರು ಅದನ್ನು ಅನುಷ್ಠುಪ್ ಛಂದಸ್ಸಿನಲ್ಲಿ. ಅದನ್ನು ನೋಡಿ ನಾವು ಪ್ರೇರಣೆ ಆಯಿತು. ಅದರಲ್ಲಿ ಶಾಸ್ತ್ರೀಯವಾದ ವಿಷಯ ಎಷ್ಟು ಬೇಕು ಅಷ್ಟು ಅದರಲ್ಲಿ ಇರಲಿಲ್ಲ. ಮತ್ತದು ಬ್ರಹ್ಮಮುರಾರಿ ಲಿಂಗಾಷ್ಟಕದ ಚಾಲನೆಯಲ್ಲಿ ಇರಲಿಲ್ಲ, ಅದು ಅನುಷ್ಠುಪ್ ಛಂದಸ್ಸಲ್ಲಿತ್ತು. ಅದಕ್ಕೆ ಲಿಂಗಾಷ್ಟಕ ಅನ್ನುವರಿಗೆ ಇಷ್ಟಲಿಂಗಾಷ್ಟಕ, ಪ್ರಾಣಲಿಂಗಾಷ್ಟಕ, ಭಾವಲಿಂಗಾಷ್ಟಕ ಅನ್ನೋಕೆ ಬರಬೇಕು, ಅದರ ಮಹತ್ವ ಗುರುತಾಗಬೇಕಂತ ತಿಳ್ಕೊಂಡು ಅದನ್ನು ಆ ದೋಧಕ ಛಂದಸ್ಸಿನಲ್ಲಿ ಬರೆದದ ಆ ಶ್ಲೋಕ ಅರ್ಥವನ್ನು ಕೂಡ ಪ್ರಿಂಟ್ ಮಾಡಿ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಆ ಕಡೆ ಈ ಕಡೆ ಒಗಿಬೇಡ್ರಿ, ಅದು ಅಮೂಲ್ಯವಾದ ನಿಧಿ ಅಂತ ತಿಳ್ಕೊಂಡು ಅದನ್ನು ಎಲ್ಲಿವರೆಗೆ ನಿಮ್ಗೆ ಕಂಠ ಆಗಿಲ್ಲ ಅಲ್ಲಿವರೆಗೆ ಅದನ್ನು ಕಾಪಾಡ್ಕೋರಿ. ಜೊತೆ ನಾವು ಶಿವಶಂಕರ ಶಾಸ್ತ್ರಿ ಹೇಳಿದ್ದೇವೆ, ನೀವು ಭಾಳ ಕಡೆ ಭಜನಾಗ ಹೋಗ್ತೀರಿ, ಇದನ್ನೆಲ್ಲರಿಗೆ ಕಲಿಸ್ರಿ, ಸುಂದರವಾಗಿ ಹಾಡಲಿ ಅಂತಕ್ಕಂಥ ಮಾತನ್ನು ಹೇಳಿದವರು ಒಪ್ಪಿಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಆ ದಾಟಿಯಲ್ಲಿ ಹಾಡಿದಂಗೆ ಹಾಡಕ್ಕೆ ಬರದೇ ಇದ್ದರೂ ಕೂಡ ನೀವು ಬಂದ ದಾಟಿಯಲ್ಲಿ ಹಾಡಿದ್ರು ಕೂಡ ನಡೀತದೆ. ದೇವರಿಗೆ ಅದೇ ರಾಗ ಇದೇ ರಾಗ ಅನ್ನುವಂಥದ್ದಿಲ್ಲ. ಅದನ್ನೆಲ್ಲರೂ ಕೂಡ ಅವಶ್ಯವಾಗಿ ಕಲೀರಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತು ನಮ್ಮ ಬಾಂಗ್ಲಾದೇಶದ ಪಂಕಜ್ ರಾಯ್ ನಾಳೆ 7ನೇ ತಾರೀಕು ಅವರಿಗೆ ಪಂಚಾಚಾರ ಪ್ರಶಸ್ತಿ ಕೊಡಲಾಗ್ತದೆ. ಇವತ್ತು ಅವರು ಬಾಂಗ್ಲಾದೇಶದಿಂದ ಸೀದಾ ಇವತ್ತಿಲ್ಲಿ ಬಂದಿದ್ದಾರೆ. ಬಾಂಗ್ಲಾದೇಶದ ಒಬ್ಬ ಬ್ರಾಹ್ಮಣ ಬಾಲಕ ಪಂಕಜ್ ರಾಯ್ ಅನ್ನುವಂಥವನು ಆನ್ಲೈನ್ದೊಳಗೆ ನಮ್ಮ ಪ್ರವಚನಗಳಲ್ಲಿ ಪಾಲ್ಗೊಂಡು ಇಷ್ಟಲಿಂಗದ ಮಹತ್ವ ತಿಳ್ಕೊಂಡು, ನಾ ಇಲ್ಲಿವರೆಗೆ ಗುಡಿಯಾಗಿ ಲಿಂಗ ಪೂಜೆ ಮಾಡ್ತಿದ್ದೆ, ನನ್ನ ದೇಹವನ್ನೇ ಗುಡಿಯನ್ನಾಗಿ ಮಾಡಿಕೊಂಡು ಪೂಜೆ ಮಾಡುವಂಥ ಯೋಗ ಬಂದು ಯಾಕೆ ಬಿಡ್ಬೇಕಂತ ತಿಳ್ಕೊಂಡು ಅಲ್ಲಿಂದ ಬಂದು ಲಿಂಗ ದೀಕ್ಷೆ ಮಾಡಿಕೊಂಡವ. ಅವೇನು ಸಾಕ್ಷಾತ್ ನಮ್ಮ ಸಂಪರ್ಕ ಮಾಡಿಲ್ಲ, ಆನ್ಲೈನ್ನಲ್ಲಿ ನೋಡಿ ಕೇಳಿ ಪ್ರಭಾವಿತನಾಗಿ ನಿಷ್ಠೆಯಿಂದ ಬಂದು ಕಾಶಿಯಲ್ಲಿ ಇಷ್ಟಲಿಂಗ ದೀಕ್ಷೆ ತಗೊಂಡು, ಜೊತೆಗೆ ಅವ ಎಷ್ಟು ತಯಾರಾಗ್ಯಾನ ಈ ಧರ್ಮಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡನು. ವೀರಶೈವ ಧರ್ಮ ಸಿದ್ಧಾಂತವನ್ನು ಬಾಂಗ್ಲಾದೇಶದಲ್ಲಿ ಪ್ರಚಾರ ಮಾಡ್ತಕ್ಕಂಥ ಸಂಕಲ್ಪ ಮಾಡಿದ್ದಾನೆ. ಜೊತೆಗೆ ನಾನು ಲಗ್ನ ಮಾಡಿಕೊಳ್ಳಾರ್ದೆ ನೈಷ್ಠಿಕ ಬ್ರಹ್ಮಚಾರಿಗೆ ಧರ್ಮ ಪ್ರಚಾರ ಮಾಡ್ತಕ್ಕಂಥ ಸಂಕಲ್ಪ ಮಾಡಿ ಈಗಾಗಲೇ ಸುಮಾರು 500ಕ್ಕಿಂತಲೂ ಹೆಚ್ಚು ಯುವಕ ಯುವತಿಯರನ್ನು ಸಂಘಟನೆ ಮಾಡಿ ಬಾಂಗ್ಲಾದೇಶದಲ್ಲಿ ಒಂದು ವೀರಶೈವ ಒಂದು ಸಂಘವನ್ನು ಸ್ಥಾಪನೆ ಮಾಡಿ ಮೊನ್ನೆ ಶ್ರಾವಣ ಮಾಸದಲ್ಲಿ ಅವರಿಗೆ ನಾವು ನೈಷ್ಠಿಕ ಬ್ರಹ್ಮಚರ್ಯ ದೀಕ್ಷೆಯನ್ನು ಅವರಿಗೆ ಕೊಟ್ಟಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಶಿವಾಚಾರ್ಯನ ಬಾಂಗ್ಲಾದೇಶಕ್ಕೆ ಕಳಿಸ್ಬೇಕಾದ್ರೆ ಇವರು ಹೋಗಂಗಿಲ್ಲ, ಯಾಕೆ ಭಾಷಾ ಸಮಸ್ಯೆ, ಇಲ್ಲಿ ಎಲ್ಲ ಸಾಕಷ್ಟು ಅವರಿಗೆಲ್ಲ ವ್ಯವಹಾರ ಇರ್ತವೆ. ಅದಕ್ಕೆ ಬಾಂಗ್ಲಾದೇಶದಾಗ ಒಬ್ಬ ಶಿವಾಚಾರ್ಯ ಮಾಡ್ಬೇಕಂತ ವಿಚಾರ ಮಾಡಿ ಈಗಾಗಲೇ ಜಂಗಮವಾಡಿ ಮಠ ಬಾಂಗ್ಲಾದೇಶದಲ್ಲಿ ತಯಾರಾಗಿದೆ.
ಇನ್ನೊಮ್ಮೆ ಅವ ಬೆಂಗಳೂರಿಗೆ ಬಂದ ಅಂದ್ರೆ ಬಾಂಗ್ಲಾದೇಶ ಶಿವಾಚಾರ್ಯಗೇನೆ ಬರ್ತಾನೆ. ಅದಕ್ಕೆ ಅವನಿಗೆ ಪಂಚಾಚಾರ್ಯ ಒಂದು ಪ್ರಶಸ್ತಿಯನ್ನು ಕೊಡಬೇಕಂತ ತಿಳ್ಕೊಂಡು ನಮ್ಮ BRV ಗೌಡ್ರಮ್ಮವರು ವಿಚಾರ ಮಾಡಿ ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅದು ಬಂದಿದ್ದಾನೆ. ಭಾಳ ಭಕ್ತಿಯಿಂದ ಲಿಂಗ ಪೂಜೆ ಮಾಡ್ತಾನೆ. ನಮ್ಮ ಲಿಂಗೆಲ್ಲ ಸಣ್ಣ ಸಣ್ಣ ಅವ್ನ ಲಿಂಗ ಹಿಡಿದು ದೊಡ್ಡ ಲಿಂಗ ಮಾಡ್ಕೊಂಡು ಸ್ಪೆಷಲ್ಲಾಗಿ ಮಾಡ್ಕೊಂಡು ಪೂಜೆ ಮಾಡ್ತಾನೆ. ಅವನ ವಿಚಾರವಾಗಿ ನಾಳೆ ಮತ್ತೆ ತಿಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಶುಭವನ್ನು ಕೋರಿ, ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ಧರ್ಮದ ಹೆಮ್ಮೆ ಯಡಿಯೂರಪ್ಪನವರ ಸುಪುತ್ರ ಇವತ್ತು ಅವರ ದಾರಿಯಲ್ಲಿ ನಡೆದು ಒಂದು ಸಮಾಜಕ್ಕೆ, ದೇಶಕ್ಕೆ ಕೀರ್ತಿ ತರ್ತಕ್ಕಂಥ ಒಂದು ಸ್ಥಾನಕ್ಕೆ ಮುಟ್ಟಿದ್ದಾರೆ. ಈಗಾಗಲೇ ಎಲ್ಲ ಮಠಮಾನ್ಯಗಳಿಗೆ ಹೋಗಿ ಎಲ್ಲ ಗುರು ಜಗದ್ರ ಕಡೆಯಿಂದ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಕಾರ್ಯಕ್ರಮ ಪಾಲ್ಗೊಂಡು ಕಾಶಿ ಪೀಠದ ಆಶೀರ್ವಾದವನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರು ದೊರೆತಿರ್ತಕ್ಕಂಥ ಪದವನ್ನು ಸಫಲವಾಗಿಸಿಕೊಂಡು ಸಮಾಜದ ಎಲ್ಲರನ್ನೂ, ಎಲ್ಲ ವರ್ಗದ ಸಮಾಜವನ್ನು ಕೂಡಿಸಿಕೊಂಡು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಸಮರ್ಥವಾಗಿ ಪೂರ್ಣ ಮಾಡತಕ್ಕಂಥ ಶುಭಾಶೀರ್ವಾದವನ್ನು ಕೊಟ್ಟು ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಜೊತೆಗೆ ಇವತ್ತು ಏನು ಲಿಂಗಾಷ್ಟಕ ಉದ್ಘಾಟನೆ ಆಯಿತು, ಅದಕ್ಕೆ ಸುಮಾರು 3 ಲಿಂಗಾಷ್ಟಕದಾಗ ಸುಮಾರು 1.5 ಲಕ್ಷ ರೂಪಾಯಿ ಖರ್ಚು ಬಂದದ. ಅದಕ್ಕೆ ಒಂದು ಲಿಂಗಾಷ್ಟಕದ ಸೇವೆಯನ್ನು 51,000 ರೂಪಾಯಿ ಕೊಟ್ಟು ನಮ್ಮ ಸುಭಾಷ್ ಮಮಾಣೆ ಪಂಡ್ರಪುರದವರು ದೊಡ್ಡ ದಾನಿಗಳವರು ಅವರು ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೆ ಅನಂತ ಮಂಗಲಾಸ ತಿಳಿಸಿ, ಈಗಾಗಲೇ ಕಾಶಿಪೀಠದ ಒಂದು ಶಾಖಾ ಮಠವನ್ನು ರಾಮೇಶ್ವರದಲ್ಲಿ ನಾವು ಭೂಮಿ ಪೂಜೆ ಮಾಡಿದ್ದೇವೆ. ಆ ಭೂಮಿ ಪೂಜೆ ಮಾಡಿದ ಮಠಕ್ಕೂ ಸುಮಾರು 7 ಲಕ್ಷ ರೂಪಾಯಿಗಳನ್ನು ಅವರು ಕೊಟ್ಟು ಸೇವೆಯನ್ನು ಮಾಡಿದ್ದಾರೆ. ಒಮ್ಮೆ ಕೊಟ್ಟು ಕುಂಡ್ರಂಗಿಲ್ಲ, ಅವ್ರು ಹಂಗೆ ಕೊಟ್ಕೊಂತ ಇರ್ತಾರೆ, ದಿನ ಕೊಟ್ಕೊತಾರೆ. ಅದೇ ನಿತ್ಯ ದಾನಿ ಅಂತ ಕರಿತಿದ್ದೇವೆ. ಅವರಲ್ಲಿರ್ತಕ್ಕಂಥ ನಿತ್ಯ ದಾನಗಳು ನಿಮ್ಮಲ್ಲಿ ಬರಲಿ ಅಂತ ತಿಳ್ಕೊಂಡು ಶುಭ ಹಾರೈಸಿ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.